ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಎಲ್ಲ ದಿನಗಳಂತೆ ಈ ದಿನದಲ್ಲಿಯೂ ಕೂಡ ದೇವರ ಜೀವವುಳ್ಳ ನುಡಿಗಳನ್ನು ಕೇಳಲಿಕ್ಕಾಗಿ ನೀವು ಬಂದು ದೇವರು ನನ್ನೊಟ್ಟಿಗೆ ಏನು ಮಾತನಾಡುತ್ತಾರೋ ಎಂದು ಕಾಯುತ್ತಿದ್ದೀರಲ್ಲವ? ಪ್ರಿಯ ದೇವಜನವೇ, ಕಳೆದ ತಿಂಗಳುಗಳೆಲ್ಲ ಕಾಪಾಡಿದ ಕರ್ತನು ಈ ತಿಂಗಳ ಮೊದಲಿನಲ್ಲಿ ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಒಂದು ಉತ್ತಮವಾದಂಥ ಆಲೋಚನೆ, ಧೈರ್ಯ, ಸಮಾಧಾನದ ಮಾತುಗಳನ್ನು, ಆಶೀರ್ವಾದದ ಮಾತುಗಳನ್ನು ದೇವರು ಮಾತನಾಡಲಿಕ್ಕಿದ್ದಾರೆ. ಯಾಕೆ ಗೊತ್ತಾ? ನೋವುಗಳಲ್ಲಿ ಅತಿ ಸಂಕಟ ನೋವುಗಳನ್ನು ನಾವು ಅನುಭವಿಸುತ್ತಿರಬಹುದು. ಕಷ್ಟಕರವಾದ ಪರಿಸ್ಥಿತಿಗಳು, ನಡೆಯದೇ ಇರುವ ಕಾರ್ಯಗಳು, ತುಂಬ ಕಿರಿಕಿರಿಗಳು, ಅವಮಾನಗಳು ನಮ್ಮ ಜೀವಿತದಲ್ಲಿ ಅನುಭವಿಸುತ್ತಿರಬಹುದು. ಅನೇಕರು ನಮ್ಮನ್ನು ನೋಡಿ, ನಿಮ್ಮ ದೇವರು ಸಹಾಯ ಮಾಡಲಿಲ್ಲವಾ, ನಿಮ್ಮ ದೇವರು ಅದ್ಭುತ ಮಾಡಲಿಲ್ಲವಾ ಎಂದು ನಮ್ಮನ್ನು ಕೇಳುವ ಸ್ಥಿತಿಗೆ ಬಂದಿರಬಹುದು. ನಮ್ಮ ದೇವರು ನಮ್ಮನ್ನು ಕೈಬಿಟ್ಟರೇನೋ ಎಂಬ ವೇದನೆಯಿಂದ ಇವತ್ತು ದುಃಖದಿಂದ ನೀವು ಈ ವಾಕ್ಯವನ್ನು ಕೇಳುತ್ತಿರಬಹುದು. ದೇವರು ಒಂದೇ ಒಂದು ಮಾತನ್ನು ಈ ತಿಂಗಳ ಮೊದಲಲ್ಲಿ ನಿಮಗೂ ನನಗೂ ತಿಳಿಯಪಡಿಸುತ್ತಾರೆ. ಅದೇನೆಂದರೆ, ನೀನು ನಂಬಿದರೆ ಅದ್ಭುತವನ್ನು ಕಾಣುವಿ ಎಂಬುದಾಗಿ. ಆಮೇನ್. ಕರ್ತನು ತಾನೇ ನಿಮ್ಮೊಟ್ಟಿಗೆ ಮಾತನಾಡಲಿ. ಈ ತಿಂಗಳ ಇಲ್ಲವೇ ಮೊದಲ ದಿನದ ವಾಕ್ಯವು ಯಾವುದೆಂದರೆ, ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೆಯ ಅಧ್ಯಾಯ ನಲವತ್ತನೆಯ ವಾಕ್ಯ. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು ಎಂದು ನಾವು ನೋಡುತ್ತಾ ಇದ್ದೇವೆ. ಇಂಗ್ಲಿಷಲ್ಲಿ ಒಂದು ಪದವನ್ನು ಇವತ್ತು ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಕನ್ನಡದಲ್ಲಿ ಕೂಡ did I not tell you ಅಂತ ಹೇಳುತ್ತದೆ. ನಾನು ನಿನಗೆ ಹೇಳಲಿಲ್ಲವೇ ಎಂಬ ಪದ. ಯೇಸು ಸ್ವಾಮಿ ಈ ತಿಂಗಳ ಮೊದಲನೇ ದಿನದಲ್ಲಿ, ಈ ದಿನದಲ್ಲಿ ನಿಮಗೂ ನನಗೂ ಒಂದೇ ಒಂದು ಮಾತನ್ನು ಎಚ್ಚರಿಸ್ತಾ ಇದ್ದಾರೆ, ನಾನು ನಿನಗೆ ಹೇಳಲಿಲ್ಲವೇ. ಅಂದರೆ ಯೇಸು ಸ್ವಾಮಿ ಹೇಳಿದಂಥ ಮಾತು ಯಾವುದೊಂದು ನಿಷ್ಪ್ರಯೋಜನವಾಗುವುದಿಲ್ಲ. ನಿಮ್ಮ ಜೀವಿತದಲ್ಲಿ ದೇವರು ಅನೇಕ ಸಾರಿ ಹೇಳುತ್ತಿದ್ದಾರೆ, ನಾನು ನಿನಗೆ ಹೇಳಲಿಲ್ಲವೇ. ಅಂದರೆ ದೇವರ ವಾಕ್ಯದ ಮೂಲಕವಾಗಿ ನಿಮ್ಮೊಟ್ಟಿಗೆ ಅನೇಕ ಸಾರಿ ದೇವರು ಎಚ್ಚರಪಡಿಸಿದಾಗಿಯೂ ಮತ್ತೆ ಮತ್ತೆ ನಾವು ಪ್ರಶ್ನೆ ಮಾಡುವಂಥ ಸ್ಥಿತಿಯಲ್ಲಿ ಇರುತ್ತೇವೆ. ನನ್ನ ಪ್ರಿಯ ದೇವಜನವೇ, ಈ ಒಂದು ಭಾಗವನ್ನು ಅನೇಕ ಸಾರಿ ನಾವು ಧ್ಯಾನ ಮಾಡಿಕೊಳ್ಳುತ್ತಾ ಇರುತ್ತೇವೆ. ಆದರೆ ಇಲ್ಲಿ ಸಮಸ್ಯೆ ಏನೆಂದರೆ, ಅನೇಕರು ಯೇಸು ಸ್ವಾಮಿಯನ್ನ ಕುರಿತು ನೀವು ನಂಬಿದ್ದೀರಾ ಅಲ್ಲವಾ, ಯೇಸುವನ್ನ ನಂಬಿದ್ದೀರಾ? ದೇವರು ನಮ್ಮನ್ನು ಪ್ರೀತಿಸುತ್ತಾರೆ, ದೇವರು ನಮ್ಮ ಮೇಲೆ ಅಕ್ಕರೆ ಉಳ್ಳವರಾಗಿದ್ದಾರೆ ಎಂದು ನೀವು ಹೇಳುತ್ತೀರಲ್ಲವಾ? ಆದರೆ ನಿಮಗೆ ಯಾಕೆ ಕಷ್ಟಗಳು ಸಂಭವಿಸುತ್ತವೆ? ಈಗ ನಿಮಗೆ ಗೊತ್ತಿದೆ ದೇವಜನವೇ, ಯೇಸು ಸ್ವಾಮಿಗೆ ಈ ಕುಟುಂಬವೆಂದರೆ ಬಹಳ ಪ್ರೀತಿಯಾಗಿತ್ತು. Lazarus ನು ಯೇಸುವಿನ ಒಳ್ಳೆಯ ಸ್ನೇಹಿತರಾಗಿದ್ದರು. ಯಾಕೆಂದರೆ ಅವರು ಒಂದೇ ವಯಸ್ಸಿನವರಾಗಿದ್ದರು ಎಂದು ನಾವು ನೋಡುತ್ತೇವೆ. Lazarus ನು ಕೂಡ ಹೆಚ್ಚು ಕಡಿಮೆ ಯೇಸುವಿನ ವಯಸ್ಸಿನವನು ಎಂದು ನಾವು ಒಂದು ವೇಳೆ ನಾವು ನೋಡುವಾಗ ಒಂದು ಪ್ರೀತಿ, ಸ್ನೇಹ ಅವರ ಮೇಲಿತ್ತು. ಮಾತ್ರವಲ್ಲದೆ ಮಾರ್ತಾ ಮರಿಯಳೆಂದರೂ ಕೂಡ ಅಷ್ಟೇ ಅಭಿಮಾನ, ಅಷ್ಟೇ ಪ್ರೀತಿ ಅವರ ಮೇಲೆ ಇತ್ತು. ಯಾವಾಗೆಲ್ಲ ಅವರ ಊರಿಗೆ ಬರುತ್ತಿದ್ದರೋ ಅವರ ಮನೆಗೆ ಬಂದು ಅಲ್ಲಿ ವಾಸ ಮಾಡಿ ಊಟ ಮಾಡಿ ಹೋಗುತ್ತಿದ್ದರು ಎಂದು ನಾವು ನೋಡುತ್ತಾ ಇದ್ದೇವೆ. ಅಂದರೆ ಯೇಸು ಸ್ವಾಮಿ ಅವರನ್ನು ಪ್ರೀತಿಸುತ್ತಿದ್ದರು. ಈ ದಿನ ನಿಮ್ಮ ಜೀವಿತದಲ್ಲಿಯೂ ಕೂಡ ನೀವು ಯೇಸುವನ್ನ ಪ್ರೀತಿಸಿದರೂ, ಯೇಸು ಸ್ವಾಮಿ ನಿಮ್ಮನ್ನ ಪ್ರೀತಿಸಿದರೂ ಕೂಡ ಕೆಲವು ಸಾರಿ ನಿಮ್ಮ ಕುಟುಂಬದಲ್ಲಿ ಯಾಕೆ ಸಮಸ್ಯೆಗಳು ಉಂಟಾಗುತ್ತವೆ, ನೋವುಗಳುಂಟಾಗುತ್ತವೆ, ಅನಾರೋಗ್ಯಗಳುಂಟಾಗುತ್ತವೆ, ಸಮಸ್ಯೆಗಳು, ಶತ್ರುಕಾಟಗಳು ಉಂಟಾಗುತ್ತವೆ ಯಾಕೆ ಅಂತ ನಿಮಗೆ ಅನಿಸಿದೆಯಾ? ಜನರು ನಿಮ್ಮನ್ನು ನೋಡಿ ನೀವು ಇಷ್ಟೊಂದು ಭಕ್ತಿಯಿಂದ ಇರುತ್ತೀರಲ್ವಾ, ಪ್ರಾರ್ಥನೆ ಮಾಡುತ್ತೀರಲ್ವಾ, ದೇವರನ್ನ ನಂಬುತ್ತೀರಲ್ವಾ, ಮತ್ತೆ ಯಾಕೆ ನಿಮಗೆ ಸಮಸ್ಯೆ ಎಂದು ನಿಮ್ಮನ್ನ ಪ್ರಶ್ನೆ ಕೇಳುತ್ತಿಲ್ಲವಾ? ಕೆಲವು ಸಾರಿ ನಿಮ್ಮಲ್ಲಿಯೇ ನಿಮಗೆ ಅನಿಸುತ್ತಿಲ್ಲವಾ, ಇಗೋ ನಾನು ದೇವರಿಗೆ ಸಂದೇಶವನ್ನು ಕಳುಹಿಸಿದ್ದೇನೆ, ದೇವರಿಗೆ ನಾನು ಪ್ರಾರ್ಥನೆಯನ್ನು ಮಾಡಿದ್ದೇನೆ, ಆದರೆ ದೇವರು ಯಾಕೋ ನನ್ನ ಪ್ರಾರ್ಥನೆಗೆ ತಡ ಮಾಡ್ತಾ ಇದ್ದಾರೆ, ಉತ್ತರ ಕೊಡುತ್ತಾ ಇಲ್ಲ, ಉತ್ತರ ಸಿಗುತ್ತಿಲ್ಲ ಎಂದು ನೀವು ಎಷ್ಟೋ ಸಾರಿ ಅಂದುಕೊಂಡಿದ್ದೀರಲ್ಲವೇ? ಹೌದು, ಈ ವಾಕ್ಯಗಳನ್ನು ನೀವು ಗಮನಿಸುವಾಗ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ಈಗ ಯೇಸುಸ್ವಾಮಿ ಆಮೇಲೆ ಸಂದೇಶವನ್ನು ಸಿಕ್ಕಿದ ಮೇಲೆ ಒಡನೆ ಆತನು ಬರಲಿಲ್ಲ. ಕೆಲವು ದಿನಗಳಾದ ಮೇಲೆ, ಅಂದರೆ ಎರಡು ದಿನಗಳಾದ ಮೇಲೆ ಆತನು ಬರುತ್ತಿದ್ದಾನೆ. ಈಗ ಯೇಸು ಸ್ವಾಮಿ ಈ ರೀತಿ ಬಂದ ಮೇಲೆ ನಡೆಯುವಂಥ ಘಟನೆಗಳನ್ನು ಅಲ್ಲಿ ನಾವು ಸ್ವಲ್ಪ ಓದುವಾಗ ನಮಗಿನ್ನೂ ಚೆನ್ನಾಗಿ ಅರ್ಥವಾಗುತ್ತದೆ. ವಾಕ್ಯ ವಾಕ್ಯವಾಗಿ ನಾವು ಮುಂದಕ್ಕೆ ಹೋಗೋಣ. ಕೊನೆಯಲ್ಲಿ ಯೇಸು ಸ್ವಾಮಿ ಹೇಳಿದಂಥ ಮಾತನ್ನ ನಿಮಗೆ ನೆನಪಿಸ್ತೇನೆ. ಒಂದೊಂದು ವಾಕ್ಯ ಒಂದೊಂದು ಹಿಂದಿನಿಂದ ನಾವು ಬರೋಣ. ಹೇಗೆ ದೇವರು ಆಶ್ಚರ್ಯಕರವಾಗಿ ನಮಗೆ ಆತ್ಮೀಯ ಸತ್ಯ ಪಾಠಗಳನ್ನು ಕಲಿಸುತ್ತಾರೆ ಎಂಬುದನ್ನು ನೋಡಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೆಯ ಅಧ್ಯಾಯ ಮೂವತ್ತ ಐದು ಮತ್ತು ಮೂವತ್ತ ಆರನೇ ವಚನವನ್ನು ಓದುವಾಗ, ಯೇಸು ಕಣ್ಣೀರು ಬಿಟ್ಟನು. ಯಹೂದ್ಯರು ನೋಡಿ, ಆಹಾ, ಈತನು ಅವನ ಮೇಲೆ ಎಷ್ಟೋ ಮಮತೆ ಇಟ್ಟಿದ್ದನು ಅಂದುಕೊಂಡರು ಎಂದು ನೋಡುತ್ತಾ ಇದ್ದೇವೆ. ಈಗ ಯೇಸು ಸ್ವಾಮಿಗೆ ನಮ್ಮ ಮೇಲೆ ಎಷ್ಟೋ ಮಮತೆ ಇದೆ, ಆ ವ್ಯಕ್ತಿಯ ಮೇಲೆ ಮಮತೆ ಇದೆ, ಆ ಸಹೋದರಿಯರ ಮೇಲೆ ಮಮತೆ ಇದೆ. ಆದರೂ ಯಾಕೆ ತೊಂದರೆ ನಡೆಯುತ್ತಿದೆ? ಯಾಕೆ ಮರಣ ನಡೆದಿದೆ? ನೋವುಗಳಲ್ಲಿ ಅತಿ ದೊಡ್ಡ ನೋವು ಸಾವು ಎಂದು ನೋಡುತ್ತೇವೆ. ಹಾಗಾದರೆ ಯೇಸು ಸ್ವಾಮಿ ಪ್ರೀತಿಸುವ ಕುಟುಂಬಕ್ಕೆ, ಯೇಸು ಸ್ವಾಮಿ ಆಗಾಗ ದರ್ಶಿಸುವ ಕುಟುಂಬಕ್ಕೆ ಯಾಕೆ ಈ ಥರದ ನೋವು ಸಂಭವಿಸಿತು? ಎಲ್ಲರೂ ಅಂದುಕೊಳ್ಳುತ್ತಿದ್ದಾರೆ, ನೋಡಿ ಇಷ್ಟೊಂದು ಪ್ರೀತಿ ಇತ್ತಲ್ವಾ. ಆಮೇಲಿನ ವಾಕ್ಯ ನಿಮಗೆ ಗೊತ್ತಾಗುತ್ತದೆ. ಅದರ ಯೋಹಾನು ಬರೆದ ಸುವಾರ್ತೆ ಹನ್ನೊಂದು ಮೂವತ್ತ ಎಂಟರಲ್ಲಿ ಯೇಸು ತನ್ನಲ್ಲಿ ತಿರುಗಿ ನೊಂದುಕೊಳ್ಳುತ್ತಾ ಸಮಾಧಿಯ ಬಳಿಗೆ ಬಂದನು. ಅದು ಗವಿಯಾಗಿತ್ತು, ಅದರ ಬಾಯಿಗೆ ಒಂದು ಕಲ್ಲು ಆನಿಸಿತ್ತು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಯೇಸು ತನ್ನಲ್ಲಿ ತಿರುಗಿ ನೊಂದುಕೊಳ್ಳುತ್ತಾ ಎಂದು ಹೇಳುತ್ತಾ ಇದೆ. ಯಾಕೆ ಆತನು ನೊಂದುಕೊಂಡನು? ಯಾಕೆಂದರೆ ಇಲ್ಲಿರುವಂಥ ಜನರೆಲ್ಲ ಏನನ್ನುತ್ತಿದ್ದಾರಂದ್ರೆ, ಒಂದು ಮಾತನ್ನ ಮೂವತ್ತ ಏಳನೇ ವಚನವನ್ನು ಓದಿರಿ. ಅವರಲ್ಲಿ ಕೆಲವರು, ಈತನು ಆ ಕುರುಡನಿಗೆ ಕಣ್ಣು ಕೊಟ್ಟನಲ್ಲ, ಈ ಮನುಷ್ಯನನ್ನ ಸಾಯದ ಹಾಗೆ ಮಾಡಲಾರದೇ ಇದ್ದನೇ ಅಂದನು. ಈಗ ಜನರು ಏನಂದುಕೊಳ್ಳುತ್ತಾ ಇದ್ದಾನಂದ್ರೆ, ಅಯ್ಯೋ ಅವರಿಗೂ ಇವರಿಗೂ ಎಲ್ಲರಿಗೂ ಮಾಡ್ತಾ ಇದ್ದಾರೆ, ಆದರೆ ತಾನು ಪ್ರೀತಿಸುವಂತ ಈ ಕುಟುಂಬಕ್ಕೆ ಏನೂ ಮಾಡಲಿಲ್ವಲ್ಲ, ನೋಡು ಸಾಯದ ಹಾಗೆ ಕಾಪಾಡ್ಬೋದಾಗಿತ್ತಲ್ವಾ, ಅಯ್ಯೋ ಅಂತ ಮಾತಾಡಿಕೊಳ್ಳುವುದನ್ನು ಯೇಸು ಸ್ವಾಮಿ ಕೇಳಿಸಿಕೊಳ್ಳುತ್ತಾರೆ. ನನ್ನ ಪ್ರೀತಿಯ ದೇವಜನವೇ, ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ ಎಂದು ಅರ್ಥವಾಯಿತು, ದೇವರು ನಿಮ್ಮ ಮೇಲೆ ಮಮತೆ ಇಟ್ಟಿದ್ದಾರೆಂದು ಅರ್ಥವಾಯಿತು. ಹಾಗಾದರೆ ಇವರಿಗೆ ಯಾಕೆ ಕಷ್ಟಗಳು, ಯಾಕೆ ಇವರಿಗೆ ಸಾಲಗಳು, ಯಾಕೆ ಇವರಿಗೆ ಸಮಸ್ಯೆಗಳು, ಇವರ ದೇವರು ಇವರನ್ನ ಕೈಬಿಟ್ಟಿದ್ದಾರೋ? ದಾವೀದ ಭಕ್ತನು ಕೂಡ ಕೀರ್ತನೆಯಲ್ಲಿ ಇದೇ ರೀತಿ ಅಂದುಕೊಳ್ಳುತ್ತಾನೆ, ನನಗೆ ಬಂದ ಕಷ್ಟಗಳನ್ನು ಜನರು ನೋಡಿ ಇವನನ್ನು ಇವರ ದೇವರು ಕೈಬಿಟ್ಟಿದ್ದಾರೆ ಎಂದು ಅಂದುಕೊಳ್ಳುತ್ತಾರಪ್ಪ ಎಂದು ಪ್ರಾರ್ಥಿಸುತ್ತಾನೆ. ಅದು ಸತ್ಯ ಅಲ್ವಾ? ನಾವು ಕೂಡ ಆಲಯಕ್ಕೆ ಹೋಗುತ್ತೇವೆ, ಪ್ರಾರ್ಥನೆ ಮಾಡುತ್ತೇವೆ, ಕಾಣಿಕೆಗಳನ್ನು ಕೊಡುತ್ತೇವೆ, ದೇವರ ಸೇವೆಗೆ ಕಾಣಿಕೆಗಳನ್ನು ಧಾರಾಳ ಮನಸ್ಸಿನಿಂದ ಕೊಡುತ್ತೇವೆ. ಆದರೂ ಯಾಕೆ ನನಗೆ ಈ ರೀತಿ ಆಗುತ್ತದೆ ಎಂದು ನಿಮ್ಮ ಮನಸ್ಸಲ್ಲಿ ಯಾವಾಗಲಾದರೂ ಅನಿಸಿದೆಯಾ?
ಜನರು ನಿಮ್ಮ ಕುರಿತಾಗಿ, ಓ ದೇವರು ಇವರಿಗೆ ಏನು ನಡೆಯದ ಹಾಗೆ, ಸಮಸ್ಯೆ ಬರದ ಹಾಗೆ ಕಾಯಬಹುದಾಗಿತ್ತಲ್ವಾ ಎಂದು ಜನರು ಗುಣುಗುಟ್ಟುಕೊಳ್ಳುವುದು, ಆಡಿಕೊಳ್ಳುವುದನ್ನು ಕೂಡ ನೀವು ಕೇಳಿಸಿಕೊಳ್ಳುತ್ತೀರಲ್ಲವ? ಯೋಬನ ಕುರಿತಾಗಿ ಕೂಡ ಯೋಬನ ಸ್ನೇಹಿತರು, ಹೆಂಡತಿ, ಬೇರೆಯವರು ಕೂಡ, ಓ ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿ ಯಜ್ಞಗಳನ್ನು ಸಮರ್ಪಿಸುತ್ತಿದ್ದನಲ್ಲವ, ಯಾವಾಗಲೂ ದೇವರೊಟ್ಟಿಗೆ ಸಹವಾಸ ಹೊಂದಿದ್ದನಲ್ಲವ, ಮತ್ತೆ ಯಾಕೆ ದೇವರು ಇವನನ್ನು ಬಾಧಿಸಿದನು? ಕೆಲವು ಸಾರಿ ಓ ಇವನು ದೇವರಿಗೆ ವಿರುದ್ಧವಾಗಿ ಏನೋ ಪಾಪ ಮಾಡಿರಬೇಕು, ಅದಕ್ಕೆ ದೇವರು ಈ ರೀತಿ ಶಿಕ್ಷೆ ಕೊಡುತ್ತಾ ಇದ್ದಾರೆ. ಈ ರೀತಿ ಜನರು ವಿಧ ವಿಧವಾಗಿ ನಮ್ಮ ಕುರಿತಾಗಿ ಮಾತನಾಡಿಕೊಳ್ಳುತ್ತಾರೆ. ಇವರ ಮಕ್ಕಳಿಗೆ ಮದುವೆ ಆಗಿಲ್ಲ ಅಂದರೆ, ಗರ್ಭಫಲ ಆಗಿಲ್ಲ ಅಂದರೆ, ಸಾಲದಲ್ಲಿ ಬಿದ್ದಿದ್ದಾರಂದರೆ, ಸಮಸ್ಯೆಗಳು ಜಾಸ್ತಿ ಇದೆ ಅಂದರೆ, ಅನಾರೋಗ್ಯಗಳು ಮುತ್ತಿಕೊಂಡಿವೆ ಅಂದರೆ, ಮಕ್ಕಳಲ್ಲಿ ಬೆಳವಣಿಗೆ ಇಲ್ಲ, ಕುಟುಂಬದಲ್ಲಿ ಏಳಿಗೆ ಇಲ್ಲ, ನೋಡು ಒಬ್ಬರು ಈ ಕಡೆ ಒಬ್ಬರು ಆ ಕಡೆ, ನೋಡು ಒಬ್ಬರನ್ನ ದೇವರಲ್ಲಿ ಎಲ್ಲರೂ ಇಲ್ಲ, ಒಬ್ಬೊಬ್ಬರು ಮಾತ್ರ ಇದ್ದಾರೆ, ಹಾಗಾದರೆ ಇವ್ರ ಮೇಲೇ ದೇವರಿಗೆ ಪ್ರೀತಿ ಇಲ್ವಾ, ಇವರನ್ನ ದೇವರು ಕಾಪಾಡುವುದಿಲ್ವಾ, ದೇವರು ಇವರಿಗೆ ಸಹಾಯ ಮಾಡುವುದಿಲ್ವಾ ಎಂದು ಪದೇ ಪದೇ ನಮ್ಮ ಕುರಿತಾಗಿ ಅಂದುಕೊಳ್ಳುತ್ತಿರ್ತಾರೆ. ನಿಮ್ಮ ಕುಟುಂಬಗಳಲ್ಲಿ ಸಮಸ್ಯೆಗಳಿವೆಯಾ? ನಿಮ್ಮ ಕುಟುಂಬಗಳಲ್ಲಿ ವೇದನೆಗಳಿವೆಯಾ? ಹಾಗಾದರೆ ದೇವರು ನನ್ನನ್ನು ಪ್ರೀತಿಸುತ್ತಿಲ್ಲ, ದೇವರು ನಮ್ಮನ್ನು ದ್ವೇಷಿಸುತ್ತಾನೆ ಎಂದು ಅಂದುಕೊಳ್ಳುತ್ತಿದ್ದೀರಾ? ಗಮನಿಸಿರಿ ನನ್ನ ಪ್ರೀತಿಯ ದೇವಜನವೇ, ಇಲ್ಲಿ ಮೂವತ್ತೆಂಟನೇ ವಚನದಲ್ಲಿ ನಿಮ್ಮ ಕುರಿತಾಗಿ ದೇವರು ನೊಂದುಕೊಳ್ಳುತ್ತಾರೆ. ಅಂದರೆ ನಿಮಗೆ ನಡೆಯುತ್ತಿರುವ ಕಷ್ಟಗಳು, ನಿಮಗೆ ಸಂಭವಿಸುತ್ತಿರುವ ನೋವುಗಳು, ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವಂಥ ಎಲ್ಲ ಶೋಧನೆಗಳ ಕುರಿತಾಗಿ ನಿಮ್ಮ ಸ್ವಾಮಿ ಏಸು ಸ್ವಾಮಿ ನೊಂದುಕೊಳ್ಳುತ್ತಾ ಇದ್ದಾರೆ. ನಿಮ್ಮ ಕುಟುಂಬದ ವಿರುದ್ಧವಾಗಿ ಜನರು ಗುಣುಗುಟ್ಟುವುದನ್ನು, ನಿಮ್ಮ ಮನೆಗೆ ಸಂಭವಿಸಿರುವ ಕೃತ್ಯಗಳನ್ನು, ನಿಮ್ಮ ಮಕ್ಕಳ ಜೀವಿತದಲ್ಲಿ ಆಗುತ್ತಿರುವ ಕೃತ್ಯಗಳನ್ನು ದೇವರು ನೋಡಿ ಸಂತೋಷಿಸುತ್ತಿಲ್ಲ. ಆ ಒಳ್ಳೆಯದು, ನನ್ನ ಮಕ್ಕಳು ಬಾಧಿಸಲ್ಪಡಲಿ ಎಂದು ಆತನು ಖುಷಿಯಾಗಿಲ್ಲ. ಆತನು ನಿಮ್ಮ ಕುರಿತು ನೊಂದುಕೊಳ್ಳುತ್ತಾ ಇದ್ದಾನೆ, ನೋವು ಪಡುತ್ತಿದ್ದಾನೆ. ಯಾಕೆಂದರೆ ದೇವರ ಸಮಯ ಒಂದಿದೆ, ದೇವರ ಉದ್ದೇಶ ಒಂದಿದೆ. ನನ್ನ ಪ್ರಿಯ ದೇವಜನವೇ, ಯೇಸು ಸ್ವಾಮಿ ಯಾಕೆ ಬೇಕೆಂದು Lazarus ನ ವಿಷಯದಲ್ಲಿ ತಡ ಮಾಡಿದನು? ಯಾಕೆ ಬರಲಿಲ್ಲ? ಯಾಕೆಂದರೆ ದೇವರಿಗೆ ಗೊತ್ತು ಯಾವ ಸಮಯದಲ್ಲಿ ದೇವರ ಮಹಿಮೆಯನ್ನು ಪಡಿಸಬೇಕು ಎಂಬುದಾಗಿ. ನಿಮ್ಮ ಮೂಲಕ ದೇವರು ಮಹಿಮೆ ಹೊಂದಬೇಕೆಂದು, ದೇವರ ನಾಮ ಮಹಿಮೆಗೆ ಬರಬೇಕೆಂದು ಆತನು ತಡ ಮಾಡುತ್ತಿದ್ದಾರೆ. ಇಲ್ಲಿ ಮೂವತ್ತ ಒಂಬತ್ತನೇ ವಚನದಲ್ಲಿ ನೋಡುವಾಗ, ಒಂದು ಸದು ಗವಿಯಾಗಿತ್ತು, ಅದರ ಬಾಯಿಗೆ ಒಂದು ಕಲ್ಲು ಆನಿಸಿತ್ತು. ಯೇಸು ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು ಎಂದು ಹೇಳುತ್ತಾ ಇದೆ. ಇಲ್ಲಿ ಯೇಸು ಸ್ವಾಮಿ ಹೇಳುತ್ತಿರುವಂಥ ಮಾತೇನೆಂದರೆ, ಈ ಒಂದು ದೇವರ ಮಹಿಮೆಗೆ ಒಂದು ಅಡ್ಡಗಲ್ಲಿದೆ. ಹೌದು ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಕೂಡ ಒಂದೊಂದು ಸಾರಿ ಒಂದೊಂದು ಸಾರಿ ಗಮನಿಸಿರಿ ಆ ಪದವನ್ನು, ಎಲ್ಲ ಸಾರಿ ಅಲ್ಲ, ಕೆಲವು ಸಾರಿ ಗವಿಯಾಗಿತ್ತು ಅಂದರೆ ಕತ್ತಲು ತುಂಬಿದೆ. ಎರಡು, ಕಲ್ಲು ಮುಚ್ಚಲ್ಪಟ್ಟಿದೆ ಅಂದರೆ ಏನು ಕಲ್ಲದು? ಏನು ಕಲ್ಲಂದರೆ ಒಂದು ಅಪನಂಬಿಕೆಯ ಕಲ್ಲು, ಅಡ್ಡವಾದ ಕಲ್ಲು, ಅದ್ಭುತವು ನಡೆಯದ ಹಾಗದ ಕಲ್ಲು, ದೇವರ ಕ್ರಿಯೆಯಲ್ಲಿ ನಡೆಯದ ಗುಣಗುಟ್ಟುವಿಕೆಯ ಕಲ್ಲು ಅಲ್ಲಿ ಇದೆ. ಪ್ರಿಯ ದೇವಜನವೇ, ನೋಡಿ, ಜನರಲ್ಲಿ ಅಯ್ಯೋ ಇವರ ಮೇಲೆ ಮಮತೆ ಇತ್ತಲ್ವಾ, ಯಾಕೆ ದೇವರು ಬರಬಾರ್ದಾಗಿತ್ತು, ಅಯ್ಯೋ ಇವ್ರನ್ನ ದೇವರು ಕಾಪಾಡಬಹುದಾಗಿತ್ತಲ್ವಾ ಎಂದು ಗುಣಗುಟ್ಟುತ್ತಾ ಇದ್ದಾರೆ. ನಾನೊಂದು ವಿಷಯ ಇವತ್ತು ನಿಮಗೆ ಹೇಳುತ್ತೇನೆ ಸಹೋದರಿ ಸಹೋದರ ದೇವಜನರೇ, ಯಾರಾದರೂ ನಮ್ಮ ಪಕ್ಕದಲ್ಲಿ ಈ ರೀತಿಯಾಗಿ ಅಪನಂಬಿಕೆಯ ಮಾತುಗಳನ್ನು ನುಡಿಯುತ್ತಿರುವಾಗ ನಮ್ಮ ಮನಸ್ಸು ಕೂಡ ಅಪನಂಬಿಕೆಗೆ ಒಳಗಾಗುತ್ತೆ. ಹೌದಾ ಇಲ್ವಾ ನೀವೇ ಹೇಳಿ. ನಿನ್ನ ಸಂಬಂಧಿಕರು, ನಿನ್ನ ಹುಟ್ಟಿದ ಮನೆಯವರು, ನಿನ್ನ ಗಂಡನ ಮನೆಯವರು, ನಿನ್ನ ಕೆಲಸದ ಜಾಗದಲ್ಲಿ, ನಿನ್ನ ಸ್ನೇಹಿತರ ಗುಂಪಲ್ಲಿ, ಓ ಪಕ್ಕದಲ್ಲಿ ಕೂತ್ಕೊಂಡು ಯೋಬನ ಹತ್ರ ಯೋಬನ ವಿಷಯ ಮಾತಾಡ್ದಂಗೆ, ಪಕ್ಕದಲ್ಲಿ ಇದ್ದುಕೊಂಡು ದಾವೀದನ ಹತ್ರ ಮಾತನಾಡಿದ ಹಾಗೆ, ಪಕ್ಕದಲ್ಲಿ ಇದ್ದುಕೊಂಡು ಮಾರ್ತ ಮರಿಯಳ ಹತ್ರ ಕೇಳಿಸುವ ಹಾಗೆ ಮಾತನಾಡುವಂತೆ ನಿಮ್ಮವರು ಅನೇಕರಿದ್ದಾರೆ. ಯಾಕೆ ದೇವರು ಇವರಿಗೆ ಉತ್ತರ ಕೊಡ್ತಾ ಇಲ್ಲ? ಯಾಕೆ ಇವರು ದೇವರು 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 ಅದ್ಭುತ ಮಾಡ್ತಾ ಇಲ್ಲ? ಏನು ಮಾಡಿದ್ದಾರೋ ಇವರು, ಏನಾಯ್ತೋ ಪಾಪ. ನೋಡಿ, ದೇವರನ್ನ ಪ್ರೀತಿಸುವ ಇವರಿಗೆ ಉತ್ತರ ಸಿಕ್ಕಿಲ್ಲ ಅಂದರೆ, ಚರ್ಚಿಗೆ ಹೋಗೋ ಇವರಿಗೆ ಉತ್ತರ ಸಿಕ್ಕಿಲ್ಲ ಅಂದರೆ, ಯೇಸುವನ್ನು ನಂಬಿರುವಂಥ ಇವರಿಗೆ ಉತ್ತರ ಸಿಕ್ಕಿಲ್ಲ ಅಂದರೆ ನಮಗೆ ಹೇಗೆ ಸಿಗುತ್ತದೆ ಅಂತ ಕೆಲವು ಸಾರಿ ಅವ್ರ ನಂಬಿಕೆ ಅಲ್ಲ, ಅವರ ಮಾತುಗಳಿಂದ ನಮಗೆ ಅಪನಂಬಿಕೆಯನ್ನು ಹುಟ್ಟಿಸಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಈ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾ ಇದ್ದಾರೆ ಮಾರ್ತಾ ಮರಿಯಳು. ಯಾರ ಮಾತುಗಳು? ಬಂದಿರುವ ಜನರ ಮಾತುಗಳು. ಅನೇಕ ಸಾರಿ ನಮ್ಮ ಹೃದಯದಲ್ಲಿ ನಂಬಿಕೆ ಹುಟ್ಟುತ್ತದೆ, ಆದರೆ ಜನರ ಮಾತುಗಳಿಂದ ಅಪನಂಬಿಕೆ ಹುಟ್ಟುತ್ತದೆ. ಇದು ಸತ್ಯನ ಸುಳ್ಳ ನೀವೇ ಹೇಳಿ. ಯಾರಾದರೂ ಏನಾದರೂ ನಮ್ಮನ್ನು ಕಿರಿಕಿರಿ ಮಾಡಿ ಪದೇ ಪದೇ ಏನಾದರೂ ಹೇಳ್ತಾ ಇದ್ದರೆ ಒಂದಲ್ಲ ಒಂದು ಸಾರಿ ಇರಬಹುದೇನೋ, ಇವರು ಹೇಳಿದ ಹಾಗೆ ನಾನು ಮಾಡಿದರೆ, ಇವರು ಹೇಳಿದ ಹಾಗೆ ಒಂದು ಸಾರಿ ಮಾಡಿದರೆ, ಈ ಒಂದು ಸಾರಿ ರೋಗ ಹೋಗಿದ್ರೆ, ಈ ಒಂದು ಸಾರಿ ನನ್ನ ಮಕ್ಕಳ ಜೀವಿತ ಸರಿಯಾಗಿದ್ದರೆ, ಈ ಒಂದು ಸಾರಿ ಏನಾದರೂ ಅದ್ಭುತ ನಡೆಯುತ್ತೇನೋ ಅಲ್ಲಿ ಹೋಗಿ ನೋಡೋಣ, ಇಲ್ಲಿ ನಡೆಯುತ್ತಿಲ್ಲ ಎಂಬ ಅಪನಂಬಿಕೆ ಬರುತ್ತಾ ಬರಲ್ವಾ ನೀವೇ ಹೇಳಿ. ಅಯ್ಯೋ ಇದೆಲ್ಲ ಯಾಕಪ್ಪ, ಎಲ್ಲ ಬಿಟ್ಟು ಬಿಡೋಣ, ಯಾವುದು ಬೇಡ ಅಂತ ಯಾವತ್ತಾದರೂ ನಿಮಗೆ ಅನಿಸಿದೆಯಾ? ಕೆಲವು ಸಾರಿ ನಮ್ಮ ಮನಸ್ಸು ಕೇಳಿದವರ ಮಾತುಗಳಿಗೆ ಕಿವಿಗೊಟ್ಟು ಅಪನಂಬಿಕೆ ಹುಟ್ಟುತ್ತದೆ. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಆ ಕಲ್ಲೆಂಬ ಅಪನಂಬಿಕೆ ಇದೆ. ಒಂದು ವಿಷಯ ಗಮನಿಸಿರಿ ಮುಂದೆ, ಈ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು ತೀರಿ ಹೋದವನಾದ ಅಕ್ಕನಾದ ಮಾರ್ತಳು, ಸ್ವಾಮಿ, ಅವನು ಸತ್ತು ನಾಲ್ಕು ದಿನವಾಯಿತು, ಈಗ ನಾತ ಹುಟ್ಟಿದೆ ಅಂದಳು. ಏನದರ ಅರ್ಥ? ಆಕೆ ಹೇಳ್ತಾ ಇದ್ದಾಳೆ, ಬೇಡ ಸ್ವಾಮಿ, ಮುಗಿದೋಗಿದ್ದು ಮುಗಿದೋಯಿತು, ಆಗೋಗಿದ್ದು ಆಗೋಯಿತು, ಇನ್ನೂ ಬೇಡವೇ ಬೇಡ. ಅಂದರೆ ಆ ಮಾರ್ತಳು ಅಪನಂಬಿಕೆಯಿಂದ ಜನರ ಮಾತುಗಳನ್ನು ಕೇಳಿಸಿಕೊಂಡು, ಅಯ್ಯೋ ಮಾಡಬಹುದಾಗಿತ್ತು ಸ್ವಾಮಿ, ಬರಬಹುದಾಗಿತ್ತು, ಇಷ್ಟು ಪ್ರೀತಿ ಇಟ್ಟಿದ್ರೆ ಅವರಿಗೆಲ್ಲ ಕಣ್ಣು ಕೊಡೋ ಬದಲು ಇವನು ಸಾಯದ ಹಾಗೆ ಮಾಡ್ಬೋದಾಗಿತ್ತಲ್ವಾ ಅಂತ ಹೇಳಿದ ಮಾತುಗಳು ಮಾರ್ತಳ ಹೃದಯದಲ್ಲಿ ಇನ್ನು ಮುಗಿದೋಗಿದೆ ಎಂಬ ಅಪನಂಬಿಕೆ ಬಂದಿದೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯೇಸು ಸ್ವಾಮಿ ನಲವತ್ತನೇ ವಚನದಲ್ಲಿ ಯೇಸು ಆಕೆಯನ್ನು ದೃಷ್ಟಿಸಿ ಹೇಳುತ್ತಾ ಇದ್ದಾರೆ ಆಕೆಗೆ, ನೀನು ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ? ನಾನು ನಿನಗೆ ಹೇಳಲಿಲ್ವಾ? ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇದು ಮೊದಲನೇ ಸಾರಿ ಅಲ್ಲ, ಮತ್ತೆ ಮತ್ತೆ ನಿನಗೆ ಹೇಳ್ತಾ ಇದ್ದೀನಿ. ಈ ದಿನ ದೇವರು ನಿಮಗೂ ನನಗೂ ಪದೇ ಪದೇ ಅದನ್ನೇ ಮರುಕಳಿಸಿ ಹೇಳುತ್ತಿದ್ದಾರೆ. ನಾನು ನಿನಗೆ ಹೇಳಲಿಲ್ವಾ? Did I not tell you? ನಾನು ನಿನಗೆ ಹೇಳಲಿಲ್ಲವೇ? ಈ ಪ್ರಸಂಗದಲ್ಲಿ ಈ ಥರ, ಆ ಪ್ರಸಂಗದಲ್ಲಿ ಆ ಥರ, ಆ ಸಂದರ್ಭದಲ್ಲಿ ಈ ಥರ ನಿನಗೆ ಹೇಳಿಲ್ವಾ ಮಗಳೇ, ಹೇಳಿಲ್ವಾ? ದೇವಜನವೇ, ನಿಮಗೂ ನನಗೂ ಯೇಸು ಸ್ವಾಮಿ ಎಷ್ಟೋ ಸಾರಿ ಹೇಳಿದರೂ ಕೂಡ ಮತ್ತೆ ಆ ಅಪನಂಬಿಕೆ ಎಂಬ ಕಲ್ಲು, ಅಪನಂಬಿಕೆ ಎಂಬ ಕತ್ತಲು, ಅಪನಂಬಿಕೆ ಎಂಬ ಜನರ ಗುಣುಗುಟ್ಟುವಿಯ ಮಾತುಗಳು, ಅಪನಂಬಿಕೆಯನ್ನು ಹುಟ್ಟಿಸುವ ದೇವರು ನನ್ನ ಮೇಲೆ ಪ್ರೀತಿ ಇಲ್ಲವೇನೋ ಎಂಬ ಅದೇ ಮತ್ತೆ ಮತ್ತೆ ಬರುತ್ತಾ ಇದೆ. ಯಾಕೆ ದೇವರು ನನ್ನ ಪ್ರೀತಿಸ್ತಾ ಇಲ್ಲ, ಯಾಕೆ ಎಂದು ಹೇಳುವಾಗ ದೇವರ ವಾಕ್ಯ ಹೇಳುತ್ತಾ ಇದೆ, ನಾನು ನಿನಗೆ ಹೇಳಲಿಲ್ವಾ, ನಾನು ನಿನಗೆ ಹೇಳಲಿಲ್ವಾ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ. ಇವತ್ತಾದರೂ ನೀವು ನಾನು ಗುಣಗುಟ್ಟುವಿಯ ಮಾತುಗಳನ್ನು ಬಿಟ್ಟು, ಅಡ್ಡವಿರುವ ಅಪನಂಬಿಕೆಯನ್ನು ತೆಗೆದು, ಪ್ರೀತಿ ದೇವರನ್ನು ಪ್ರೀತಿಸ್ತಿಲ್ಲವೇನೋ ಎಂಬ ಅಪನಂಬಿಕೆಯನ್ನು ಬಿಟ್ಟು ದೇವರ ಮಾತನ್ನು ನೀವು ನಾನು ಅಂಗೀಕರಿಸಿದರೆ ಯೇಸು ಸ್ವಾಮಿ ಪತ್ ಮತ್ತೆ ನಮ್ಮನ್ನು ಎಚ್ಚರಪಡಿಸ್ತಾ ಇದ್ದಾರೆ. ನಾನು ನಿನಗೆ ಹೇಳಲಿಲ್ಲವೇ, ನಾನು ನಿನಗೆ ಹೇಳಲಿಲ್ಲವೇ, ಏನು ನೀನು ನಂಬು. ದೇವಜನವೇ, ಇದುವರೆಗೂ ನಡೆದಿಲ್ಲವೇ? ದೇವರು ತಡ ಮಾಡಿದರೆ, ದೇವರು ಉತ್ತರಿಸಲಿಲ್ಲವೇ ಎಂದು ನಿಮ್ಮ ಹೃದಯದಲ್ಲಿ ಅನೇಕ ಸಾರಿ ಅಪನಂಬಿಕೆಯ ಮಾತುಗಳು, ಗುಣಗುಟ್ಟುವಿಕೆಯ ಮಾತುಗಳು ಬಂದಾಗ್ಯೂ ಈಗಲಾದರೂ, ಈ ತಿಂಗಳಾದರೂ ನೀವು ನಾನು ನಂಬೋಣ.
ನಂಬಿಕೆ ನಿಮ್ಮ ಹೃದಯದಲ್ಲಿರಲಿ. ಎಷ್ಟೋ ಸಾರಿ ಸೈತಾನನು ಈ ನೋವು ಸಾಕು, ಸಾವು ಬೇಕು ಎಂದು ನಿಮ್ಮನ್ನು ಎಚ್ಚರಿಸಬಹುದು. ಬೇಡ, ಈ ಜೀವನ ಮುಗಿಯಿತು, ಬಿಟ್ಟು ಓಡು ಎಂದು ಹೇಳುವಂತಿರಬಹುದು. ಇದೆಲ್ಲ ನಡೆಯೋದಿಲ್ಲ, ದೇವರು ಬರೋದಿಲ್ಲ ಅಂತ ನಿಮಗೆ ಅನೇಕ ಸಾರಿ ಅನಿಸಿರಬಹುದು. ಮನುಷ್ಯರ ಗುಣಗುಟ್ಟುವ ಮಾತುಗಳು ನಿಮ್ಮನ್ನು ಬಾಧಿಸಿರಬಹುದು. ಆದರೆ ಒಂದು ವಿಷಯ ಗಮನಿಸಿರಿ, ದೇವರು ನಿಮ್ಮ ಜೀವಿತದಲ್ಲಿ ಏನಾದರೂ ಅದ್ಭುತ ಮಾಡಿದರೆ ದೇವರಿಗೆ ಮಹಿಮೆಯಾಗಬೇಕು. ದೇವರ ಮಹಿಮೆಯೇ ಯೇಸುವಿನ ಕೃತ್ಯದ ಆರಂಭ. ನಲವತ್ತ ಒಂದನೇ ವಚನದಲ್ಲಿ ಅಲ್ಲಿ ಹೇಳುತ್ತದೆ, ಆಗ ಕಲ್ಲನ್ನು ತೆಗೆದು ಹಾಕಿದರು. ಯಾವಾಗ ಯಾವಾಗ ಯೇಸು ಸ್ವಾಮಿ ಆಕೆ ಕಣ್ಣಲ್ಲಿ ಕಣ್ಣಿಟ್ಟು, ನಾನು ನಿನಗೆ ಹೇಳಿಲ್ವಾ, ಗದರಿಸುವ ರೀತಿಯಲ್ಲಿದೆ, ನಾನು ನಿನಗೆ ಹೇಳಿಲ್ವಾ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು. ಆಗ ಆ ರೀತಿ ಆತನು ಕಡಿ ಕಟುವಾಗಿ ಕಡಿದಾಗಿ ಹೇಳಿದಾಗ ಆಗ ಕಲ್ಲನ್ನು ತೆಗೆದುಹಾಕಿದರು. ಬೇಡ ಬೇಡ ಎಂದು ತಡೆದಂಥ ಮಾರ್ತಳು ಸರಿ ಕಲ್ಲನ್ನು ತೆಗೆಯಿರಿ ಎಂದು ಅಪ್ಪಣೆ ಕೊಟ್ಟಳು. ಆ ಕಲ್ಲನ್ನು ತೆಗೆದು ಹಾಕಿದರು ಮತ್ತು ಏಸು ಕಣ್ಣೆತ್ತಿ ಮೇಲಕ್ಕೆ ನೋಡಿ, ತಂದೆಯೇ, ನೀನು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಕ್ಕೆ ನಿನ್ನನ್ನು ಕೊಂಡಾಡುತ್ತೇನೆ. ದೇವಜನವೇ, ಇಲ್ಲಿ ನಾವು ಮಾಡಬೇಕಾದ ಕೃತ್ಯ ಅಪನಂಬಿಕೆ ಎಂಬ ಕಲ್ಲನ್ನು ತೆಗೆದುಹಾಕುವುದು ಮಾತ್ರವಲ್ಲದೆ ನಂಬಿಕೆಯಿಂದ ಪ್ರಾರ್ಥಿಸುವುದು. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾರೆಂದು ನಂಬಿ ದೇವರನ್ನು ಕೊಂಡಾಡುವುದು. ಆಮೇನ್. ಯೇಸು ಸ್ವಾಮಿ, ತಂದೆಯೇ, ನನ್ನ ಪ್ರಾರ್ಥನೆಯನ್ನು ನೀನು ಕೇಳಿದ್ದಕ್ಕಾಗಿ ನಿನ್ನನ್ನು ಕೊಂಡಾಡುತ್ತೇನೆ ಎಂದು ದೇವರಿಗೆ ಮಹಿಮೆಯನ್ನು ಸಲ್ಲಿಸಿದರು. ಯಾವ ಕಾರ್ಯ ದೇವರಿಗೆ ಮಹಿಮೆಯನ್ನು ತರುತ್ತದೋ ಆ ಕಾರ್ಯವನ್ನು ದೇವರಲ್ಲ, ದೇವರು ಖಂಡಿತ ಮನುಷ್ಯರು ತಡೆದರು ದೇವರು ತಡೆಯೋದಿಲ್ಲ. ದೇವರಿಗೆ ಮಹಿಮೆ ಆಗುತ್ತಂದರೆ ದೇವರು ಮಾಡೇ ಮಾಡ್ತಾರೆ. ಹಾಗಾದರೆ ನಿಮ್ಮ ಕಾರ್ಯಗಳಲ್ಲಿ ದೇವರಿಗೆ ಮಹಿಮೆ ಸಲ್ಲಿಸುತ್ತೀರಾ? ಇದು ದೇವರು ನನಗೆ ಮಾಡಿದರೆ ನಾನು ದೇವರಿಗೆ ಮಹಿಮೆ ಸಲ್ಲಿಸ್ತೇನೆ, ದೇವರಿಗೆ ನಾನು ಇದರ ಕ್ರೆಡಿಟ್ ಕೊಡ್ತೇನೆ, ಇದರ ಮೂಲಕವಾಗಿ ಆತನ ನಾಮವನ್ನು ಘನಪಡಿಸ್ತೇನೆ, ಸಾಕ್ಷಿ ಹೇಳುತ್ತೇನೆ, ಸುವಾರ್ತೆ ಸಾರುತ್ತೇನೆ, ಕರ್ತನ ಸೇವೆಗೆಂದು ನಾನು ಇದು ಮಾಡ್ತೇನೆಂದು ನೀವು ಒಪ್ಪಿಸಿಕೊಡ್ರಿ. ದೇವರ ಮಹಿಮೆಗಾಗಿ ನೀವು ತೀರ್ಮಾನಿಸಿದರೆ ಅದ್ಭುತ ಮಾಡುವುದು ದೇವರ ಕೆಲಸ. ದೇವರು ನಿನಗೆ ಹೇಳಿದ್ದಾರಾ? ಸಹೋದರಿ ಸಹೋದರ ದೇವಜನರೇ, ನಿಮಗೆ ದೇವರು ಹೇಳಿದರೆ, ನೀವು ನಂಬಿದರೆ ದೇವರು ಮಾಡ್ತಾರೆ. ಎಷ್ಟೊಂದು ಕಾರ್ಯಗಳು ತಡೆ ಇದ್ದುವಲ್ವಾ? ದೇವರು ನಿನ್ನ ಪ್ರೀತಿಸೋದಿಲ್ವಾ? ದೇವರು ಅದ್ಭುತ ಮಾಡೋದಿಲ್ವಾ? ದೇವರಿಗೆ ಅಸಾಧ್ಯವಾ ಎಂಬ ಗುಣಗುಟ್ಟುವ ಮಾತುಗಳು, ಅಪನಂಬಿಕೆ ಎಂಬ ಕಲ್ಲುಗಳು, ಇದೆಲ್ಲವನ್ನು ನೀವು ತೆಗೆದರೆ ದೇವರು ಅದ್ಭುತ ಮಾಡ್ತಾರೆ. ಪ್ರಾರ್ಥಿಸೋಣ. ದೇವರೇ, ಕಳೆದ ತಿಂಗಳುಗಳೆಲ್ಲ ನಮ್ಮನ್ನು ಕಾಪಾಡಿ ತಿಂಗಳಿನ ಮೊದಲನೇ ದಿನಕ್ಕೆ ಕರ್ಕೊಂಡು ಬಂದಿದ್ದೀರಾ. ಒಂದೊಂದು ದಿನವೂ ನಿನ್ನ ಪ್ರೀತಿ, ನಿನ್ನ ಕರುಣೆ ನಮ್ಮನ್ನು ಆವರಿಸಿದೆ.
ಈ ವಾಕ್ಯದಲ್ಲಿ ಹೇಳಿದ ಹಾಗೆ ನಮ್ಮ ಜೀವಿತಗಳಲ್ಲಿ, ಕುಟುಂಬಗಳಲ್ಲಿ, ಸಂಬಂಧಗಳಲ್ಲಿ, ಕೆಲಸಗಳಲ್ಲಿ, ವ್ಯಾಪಾರದಲ್ಲಿ, ವ್ಯವಸಾಯಗಳಲ್ಲಿ ತಡವಾಗುತ್ತಿರಬಹುದು, ಉತ್ತರಗಳು ಸಿಗದೆ ಹೋಗಿರಬಹುದು, ಸುತ್ತಲಿನ ಜನರು ಕುಣುಗುಟ್ಟುತ್ತಿರಬಹುದು, ದೇವರೇ ಅಪನಂಬಿಕೆ ಎಂಬ ಕಲ್ಲು ಮುಚ್ಚಲ್ಪಟ್ಟಿರಬಹುದು. ನೀವು ನಮಗೆ ಹೇಳುತ್ತೀರಿ, ನಾನು ನಿನಗೆ ಹೇಳಲಿಲ್ಲವೇ? ದೇವರೇ, ನೀವು ನಮ್ಮ ಹತ್ರ ಮಾತಾಡುತ್ತಿದ್ದೀರಿ, ನಾನು ನಿನಗೆ ಹೇಳಲಿಲ್ಲವೇ? ನೀನು ನಂಬಿದರೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ. ಆಮೇನ್, ಆಮೇನ್. ಕರ್ತನೇ ದೇವರೇ, ಇವತ್ತಿನ ಈ ವಾಕ್ಯದ ಮೂಲಕವಾಗಿ ಇವರೊಟ್ಟಿಗೆ ನೀನು ಮಾತನಾಡಿದ್ದಕ್ಕಾಗಿ, ನಮ್ಮೆಲ್ಲರ ಹೃದಯಗಳನ್ನು ನೀನು ಎಚ್ಚರಪಡಿಸಿದ್ದಕ್ಕಾಗಿ ಸ್ತೋತ್ರ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೋ ಅವರು ನೇರವಾಗಿ ನಿಮ್ಮ ದೃಷ್ಟಿ, ನಿಮ್ಮ ಗದರಿಸುವಿಕೆ, ನಿಮ್ಮ ಎಚ್ಚರಿಸುವಿಕೆ, ನಿಮ್ಮ ನಂಬಿಕೆಯ ಮಾತುಗಳನ್ನು ದೇವರೇ ಗ್ರಹಿಸಿಕೊಂಡವರಾಗಿ, ಹೌದು ಸ್ವಾಮಿ, ನೀನು ಹೇಳಿದ್ದಿ, ನಾನು ನಂಬುತ್ತೇನೆ, ಜನರ ಗುಣುಗುಟ್ಟುವಿಕೆಗೆ ನಾನು ಕಿವಿಗೊಡುವುದಿಲ್ಲ, ದೇವರು ಪ್ರೀತಿಸುವುದಿಲ್ಲ ನಿನ್ನ ಎಂಬ ಮಾತಿಗೆ ನಾನು ಗಮನ ಕೊಡುವುದಿಲ್ಲ, ಅಪನಂಬಿಕೆಯ ಕಲ್ಲನ್ನು ತೆಗೆದು ಬಿಡುತ್ತೇನೆ, ಇವತ್ತು ನಂಬುತ್ತಿದ್ದೇನೆ. ನನ್ನ ಕುಟುಂಬದಲ್ಲಿ, ನನ್ನ ಮಕ್ಕಳ ಜೀವಿತದಲ್ಲಿ, ನನ್ನ ವ್ಯಾಪಾರದಲ್ಲಿ, ನನ್ನ ಕೆಲಸದಲ್ಲಿ, ಸಂಬಂಧದಲ್ಲಿ, ನಾನು ಅಂದುಕೊಂಡದ್ದರಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ನಂಬುತ್ತೇನೆ. ನೀನು ಈ ತಿಂಗಳು, ನೀನು ಈ ದಿನ ನನ್ನ ಜೀವಿತದಲ್ಲಿ ಆ ಕಲ್ಲನ್ನು ತೆಗೆದು Lazarus ನ ಎದ್ದು ಬಾ ಎಂದು ಹೇಳಿದ ಹಾಗೆ ಸಮಸ್ಯೆಗಳನ್ನು ಪರಿಷ್ಕರಿಸಲಿಕ್ಕೆ ಶಕ್ತನೆಂದು ನಂಬುತ್ತಿರುವ ಪ್ರತಿಯೊಬ್ಬರ ಜೀವಿತದಲ್ಲಿ ಅದ್ಭುತ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, shalom. Praise the Lord Jesus.